Chicken kaima unde saaru ಮಾಡ್ತಾಯಿದ್ದೀನಿ. ಇದಕ್ಕಿನ ಬೇಳೆ ಹಾಕಿ ರುಬ್ಕೊಳೋದಕ್ಕೆ ಹುರ್ಕೊಳ್ಳೋಣ. ಎಣ್ಣೆ ಎರಡು ಸ್ಪೂನು, ಚಕ್ಕೆ ಒಂದು ಪೀಸ್ ಚಕ್ಕೆ ತಗೊಂಡಿದ್ದೀನಿ, ಲವಂಗ ಏಳು ಎಂಟು ಲವಂಗ, ಶುಂಠಿ ಒಂದು ಇಂಚು, ಬೆಳ್ಳುಳ್ಳಿ ಒಂದು ಗಡ್ಡೆ ದೊಡ್ಡದು, ಮೆಣಸು ಒಂದು ಸ್ಪೂನ್ ತಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಏಳು ತಗೊಂಡಿದ್ದೀನಿ, ಈರುಳ್ಳಿ ಒಂದು ದೊಡ್ಡ ಈರುಳ್ಳಿ. ಹುರ್ಕೊಳ್ಳೋಣ ಚೆನ್ನಾಗಿ. ತೆಂಗಿನಕಾಯಿ ಅರ್ಧ ಚಿಪ್ಪು ತಗೊಂಡಿದ್ದೀನಿ. ಸ್ಟವ್ ಆಫ್ ಮಾಡೋಣ, ಸಾಕು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಇಷ್ಟು ಇಷ್ಟು ತಗೊಂಡಿದ್ದೀನಿ. ತಣ್ಣಗಾಗಲಿ, ರುಬ್ಕೊಳ್ಳೋಣ. ಚಿಕನ್ನ ಅರ್ಧ ಕೆ ಜಿ ಅಷ್ಟಿದೆ. ಬೋನ್ಲೆಸ್ ಚಿಕನ್ ತೊಗೊಂಡು ಮಿಕ್ಸಿಗೆ ಹಾಕಿ ಕೈಮಾ ಮಾಡ್ಕೊಂಡಿದ್ದೀನಿ ನೋಡಿ, ಅರ್ಧ ಕೆ ಜಿ ಇದೆ. ಈಗ ಉಂಡೆ ಮಾಡೋದಕ್ಕೆ ಇದಕ್ಕೆ ಏನೇನು ಹಾಕಬೇಕೋ ಹಾಕೋಣ. ಈರುಳ್ಳಿ ಒಂದು ದೊಡ್ಡ ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎರಡು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣ ಕಟ್ ಮಾಡಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು, ಗರಂ ಮಸಾಲ ಒಂದು ಸ್ಪೂನು, ಅರಿಶಿನ ಕಾಲು ಸ್ಪೂನು, ಧನಿಯಾ ಪೌಡರು ಅರ್ಧ ಸ್ಪೂನು, ಚಿಲ್ಲಿ ಪೌಡರು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಮೊಟ್ಟೆ ಒಂದು, ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿರೋದು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ.
ಈಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಉಂಡೆ ಮಾಡಬೇಕು. ನೋಡಿ, ಈ ಥರ ಎಲ್ಲ ಉಣ್ ಕಲಸಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಉಂಡೆ ಮಾಡ್ಕೊಳ್ಳೋಣ. ನೋಡಿ, ಇಷ್ಟಿಷ್ಟು ದಪ್ಪ ಉಂಡೆ ಮಾಡ್ತಾಯಿದ್ದೀನಿ. ನೋಡಿ, ಉಂಡೆಗಳೆಲ್ಲ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಕರಿಯೋಣ ಅದನ್ನು. ಈಗ ಹುರ್ಕೊಂಡಲ್ಲ, ಅದೇ ಬಾಣಲಿನೇ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ, ಕರಿಯೋಣ. ಇದಾಗಿದೆ, ತೆಗಿಯೋಣ. ಸ್ನ್ಯಾಕ್ಸ್ ಥರ ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಇದು. ಈಗ ಸಾರಿಗೆ ಒಗ್ಗರಣೆ ಮಾಡ್ತಿದ್ದೀನಿ. ಇವಾಗ ಕರ್ಕೊಂಡ್ವಲ್ಲ, ಕರ್ದ್ವಲ್ಲ, ಅದೇ ಎಣ್ಣೆನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಈರುಳ್ಳಿ. ಇದಕ್ಕಿನ ಬೇಳೆ ಒಂದು ಕಪ್ ತಗೊಂಡಿದ್ದೀನಿ. ಒಂದು ನಿಮಿಷ ಹುರ್ಕೊಳ್ಳೋಣ. ಇದಕ್ಕಿನ ಬೇಳೆ ಹುರ್ಕೊಳ್ಳೋದ್ರಿಂದ ಬೇಳೆ ಬೇಯ್ದು ನುಣ್ಣಗಾಗೋದಿಲ್ಲ. ಸಾಕು, ಈಗ ಹುರಿದಿರೋದು. ರುಬ್ಬಿರೋ ಮಸಾಲೆ ಹಾಕೋಣ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ.
ಇದಕ್ಕೆ ಅರಿಶಿನ ಅರ್ಧ ಸ್ಪೂನು, ಖಾರಕ್ಕೆ ಖಾರದ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ, ಧನಿಯಾ ಪೌಡರು ಒಂದು ಸ್ಪೂನು, ಉಪ್ಪು ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಜಾರ್ಗೆ ನೀರು ಹಾಕಿ ಹಾಕ್ತಾಯಿದ್ದೀನಿ. ಬೇಳೆ ಬೇಯಬೇಕು ಸ್ವಲ್ಪ. ಬೇಳೆ ಬೆಂದಮೇಲೆ ಉಂಡೆ ಹಾಕೋಣ. ಒಂದು ಐದು ನಿಮಿಷ ಬೇಳೆ ಬೇಯಲಿ. ಮುಕ್ಕಾಲು ಭಾಗ ಬೆಂದಿದೆ ಬೇಳೆ. ಈಗ ಉಂಡೆಗಳು ಹಾಕೋಣ. ಉಂಡೆ ಹಾಕಿ ಜಾಸ್ತಿ ಹೊತ್ತೇನು ಬೇಯಿಸ್ಬೇಕಾಗಿಲ್ಲ, ಒಂದು ಐದಾರು ನಿಮಿಷ ಸಾಕು. ಅಷ್ಟೊತ್ತಿಗೆ ಬೇಳೆನೂ ಬೆಂದೋಗುತ್ತೆ. ನೋಡಿ, ಇದಾಗಿದೆ. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಹುರಿಯೋದ್ರಿಂದ ನುಣ್ಣಗಾಗೋದಿಲ್ಲ ಬೇಳೆ, ಹಾಗೆ ಇರುತ್ತೆ. ಸಾಕಾಗಿದೆ, ಸ್ಟವ್ ಆಫ್ ಮಾಡೋಣ. ಇದಕ್ಕಿನ ಬೇಳೆ ಹಾಕಿ chicken kaima unde saaru ರೆಡಿ ಆಯಿತು.